ಎಲ್ಲ ರಾಯರ ಭಕ್ತರಿಗೂ ಸಹ ನನ್ನ ನಮಸ್ಕಾರ. ನನಗೆ ಬಂದಂತಹ ಒಂದಷ್ಟು ಸುಮಾರು ಕಾಮೆಂಟ್ಗಳಲ್ಲಿ ಮಕ್ಕಳಿಗೆ ವಿದ್ಯೆ ಹೆಚ್ಚಾಗುವುದಕ್ಕೆ ರಾಯರ ಪೂಜೆ ಯಾವುದಾದರೂ ಇದ್ದರೆ ಹೇಳಿ ಅಂತ ಸುಮಾರಷ್ಟು ಕಾಮೆಂಟ್ಗಳು ಬರ್ತಿದೆ. ಆದಷ್ಟು ಎಲ್ಲದಕ್ಕೂ ಉತ್ತರ ಕೊಡುವಂತಹ ಪ್ರಯತ್ನ ಅಲ್ಲೇ ಮಾಡ್ತೀನಿ. ಸಮಯದ ಅಭಾವದಿಂದ ಕೆಲವೊಂದು ಕಮೆಂಟ್ಗಳಿಗೆ ಉತ್ತರ ಕೊಟ್ಟಿಲ್ಲ ಅಂದರೆ ಮುಂದೆ ವಿಡಿಯೋಗಳಲ್ಲಿ ಆ ವಿಚಾರವಾಗಿ ಮಾತಾಡ್ತೀನಿ ಅಂತ ಅರ್ಥ. ನೀವು ಅಲ್ಲಿ ಕೇಳೋ ಕಾಮೆಂಟ್ಗಳಿಗೆ ಈಗ ಆಲ್ರೆಡಿ ನಾನು ವಿಡಿಯೋಗಳಲ್ಲೇ, ನನ್ನ ವಿಡಿಯೋ ನೀವು ರೆಗ್ಯುಲರಾಗಿ ನೋಡ್ತಿದ್ರೇ ನಿಮಗೆ ಎಷ್ಟೋ ಕಮೆಂಟ್ಸ್ಗಳಿಗೆ ಅಲ್ಲಿ ಉತ್ತರ ಸಿಕ್ಕೋಗುತ್ತೆ. ದಯಮಾಡಿ ರೆಗ್ಯುಲರಾಗಿ ವಿಡಿಯೋವನ್ನು ನೋಡಿ. ನಾನು ವಿಷಯಗಳಿಲ್ದಲೇ ಯಾವತ್ತೂ ಸಹ ವಿಡಿಯೋವನ್ನು ಮಾಡಿ ಹಾಕಿಲ್ಲ. ನೀವು ಹತ್ತು ನಿಮಿಷ ವಿಡಿಯೋ ನೋಡಿದ್ರಿ ಅಂದರೆ ಅಲ್ಲಿ ಹತ್ತು ನಿಮಿಷವೂ ಸಹ ನಿಮಗೆ ಸದುಪಯೋಗ ಆಗುವಂತಹ ವಿಚಾರಗಳನ್ನ ನಾನು ಇಟ್ಟೇ ನಾನು ಹೇಳಿರ್ತೀನಿ. ಯಾಕೆಂದರೆ ನನಗೂ ಕೂಡ ಸಮಯ ಇಲ್ಲ. ಇರುವಂತಹ ಸಮಯದಲ್ಲಿ ರಾಯರ ಬಗ್ಗೆ ತಿಳ್ಕೊಂಡಿರೋದನ್ನು ತಿಳಿಸ್ಬೇಕು ಅಂತಲೇ ನನ್ನ ಉದ್ದೇಶನೂ ಕೂಡ. ಹಾಗಾಗಿ ಆ ಪ್ರಯತ್ನದತ್ತ ಸಾಕ್ತಾ ಇದ್ದೀನಿ ಅಷ್ಟೇ. ಇನ್ನು ಮಕ್ಕಳಲ್ಲಿ ವಿದ್ಯೆ ಹೆಚ್ಚಾಗೋದಕ್ಕೆ ಮತ್ತು ಓದಿದ್ದು ಸ್ಮರಣೆಯಲ್ಲಿ ಉಳಿಯೋದಕ್ಕೆ ಮಕ್ಕಳಿಂದ ಹೀಗೆ ಮಾಡಿ ನೋಡಿ. ಏಕೆಂತಂದರೆ ರಾಯರು ಗುರುಗಳು, ನಮ್ಮ ಮಕ್ಕಳಿಗೆ ಗುರುಗಳ ಆಶೀರ್ವಾದ ವಿದ್ಯೆಗೆ ಸಿಗಬೇಕು. ಮಕ್ಕಳಿಗೆ ನೀವು ಮನೆಯಲ್ಲಿ ಮೊದಲು ಪ್ರತಿನಿತ್ಯವೂ ಸಹ ಸರಿಯಾದಂತಹ ರೀತಿಯಲ್ಲಿ ಓದು ಬರಹ ಎಲ್ಲವನ್ನೂ ಅಭ್ಯಾಸ ಮಾಡಿಸಿನೂ ಮಕ್ಕಳು ಓದುತ್ತಿಲ್ಲ ಅಂತಂದರೆ ನೀವು ಈ ಸಣ್ಣ ಪ್ರಯತ್ನಗಳನ್ನ ಮಾಡಿ ನೋಡಿ. ತಾಯಿ ಆದವರು ಈ ಮಗುವಿನ ವಿಚಾರವಾಗಿ ಸಂಕಲ್ಪ ಮಾಡಿಕೊಂಡು ಏಳು ಗುರುವಾರದ ವ್ರತವನ್ನು ಹಿಡಿಯಬೇಕಾಗತ್ತೆ. ರಾಯರ ಏಳು ಗುರುವಾರ ವ್ರತ ಹೇಗೆ ಮಾಡುವಂಥದ್ದು ಸಹ ವಿಡಿಯೋನಲ್ಲಿ ಹಾಕಿದ್ದೀನಿ, ಹಿಂದೆ ಚೆಕ್ ಮಾಡ್ಕೊಳ್ಳಿ. ಆ ಮಗುವಿನ ತಾಯಿ ಸಂಕಲ್ಪ ಮಾಡಿಕೊಂಡು ಈ ಏಳು ಗುರುವಾರನ ವ್ರತವನ್ನು ಹಿಡಿಬೇಕು. ನೀವು ಈ ವ್ರತದ ಪೂಜೆ ಪುನಸ್ಕಾರವನ್ನು ಗುರುವಾರ ಮಾಡ್ತಿರಲ್ವ, ಆವತ್ತಿನ ದಿನ ಮಗುವನ್ನೂ ಸಹ ದೇವರ ಮನೆಯಲ್ಲಿ ಜೊತೆಯಲ್ಲಿ ಕೂರಿಸ್ಕೊಳ್ಳಿ. ಆ ಮಗುವಿಗೆ ನೀವು ಪೂಜೆ ಮಾಡುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಳಪ್ಪ ಅಂತ ಮಗುಗೆ ಹೇಳ್ಕೊಡಿ. ಮಗು ಹೇಳ್ಕೊಳ್ತಾ ಇರಲಿ, ನಿಮ್ಮ ಪಾಜ್ ನಿಮ್ಮ ಪಾಡಿಗೆ ನೀವು ಪೂಜೆ ಪುನಸ್ಕಾರವನ್ನು ಮಾಡ್ತಾ ಇರಿ. ಇಪ್ಪತ್ತೊಂದು ಸಾರ್ತಿ ಆ ಮಗು ಹೇಳ್ಕೊಂಡ್ರೆ ಸಾಕು. ಈ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಮಗು ಕೈಲಿ ಒಂದು ಹೂ ಮತ್ತು ಅಕ್ಷತೆ, ಹಳದಿ ಅಕ್ಷತೆಯನ್ನು ಕೊಡಿ. ಇಪ್ಪತ್ತೊಂದು ಸಾರ್ತಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡ ಮೇಲೆ ಅದನ್ನು ರಾಯರ ಪಾದದ ಬಳಿಗೆ ಹಾಕಿಸಿ ನಮಸ್ಕಾರ ಮಾಡಿಸಿ. ರಾಯರ ಮುಂದೆ ನೀವು ಎರಡು ತುಪ್ಪವಾದ ತುಪ್ಪದ ದೀಪವನ್ನಾದರೂ ಸಹ ಆ ಮಗುವಿನ ಕೈಯಿಂದ ಹಚ್ಚಿಸಬೇಕು. ಮತ್ತು ಮಗುವಿಗೆ ರಾಯರಿಗೆ ಕಡ್ಡಿಯನ್ನು ಬೆಳಗಲಿಕ್ಕೆ ಹೇಳಿ. ದೀಪವನ್ನು ಹಚ್ಚಿದ್ದಾದ ಮೇಲೆ ಊದ್ಬತ್ತಿಯಿಂದ ರಾಯರಿಗೆ ಧೂಪವನ್ನು ಮಗುವಿನ ಕೈಲಿ ಬೆಳಗಿಸಿ. ಮತ್ತು ನೀವು ವ್ರತ ಅಂತ ಹೇಳಿ ಬಂದಾಗ ನೈವೇದ್ಯವನ್ನು ಇಟ್ಟೇ ಇಡಬೇಕು. ಇಡ್ತೀರ ಗುರುವಾರ, ನೀವು ಏನು ನೈವೇದ್ಯ ಇಡ್ತೀರಲ್ವಾ ಅದನ್ನು ಆ ಮಗುವಿಗೇನೆ ತಿನ್ನೋದಕ್ಕೆ ಕೊಡಬೇಕು. ಯಾಕೆಂದರೆ ಆ ನೈವೇದ್ಯದಲ್ಲಿ ರಾಯರ ಅನುಗ್ರಹ ಇರುತ್ತೆ. ಮಗುವಿನ ತೊಂದರೆಗಳೆಲ್ಲವನ್ನು ಸಹ ರಾಯರು ಅದರ ಮೂಲಕವೂ ತುಳ್ಕೋತಾರೆ. ಹಾಗಾಗಿ ಇದೆಲ್ಲ ಸಹ ಮುಗಿದ ಬಳಿಕ, ಅಂದರೆ ನಿಮ್ಮ ಆ ಗುರುವಾರದ ಪೂಜೆ ಪುನಸ್ಕಾರ ಏನೆಲ್ಲ ಇರುತ್ತೆ ಮುಗಿದ ಬಳಿಕ ಮಗುವಿಗೆ ರಾಯರ ಫೋಟೋ ಮುಂದೆ ದೀರ್ಘದಂಡ ನಮಸ್ಕಾರವನ್ನು ಹಾಕಿಸಿ ಮಗುವಿನ ಕೈನಲ್ಲಿ. ಮಂತ್ರಾಲಯದ ಎರಡು ಕಾಳು ಅಕ್ಷತೆಯನ್ನು ತಾಯಿ ಕೈಯಲ್ಲಿ ಹಿಡ್ಕೊಂಡು ಆ ಮಗುವಿನ ಸಮಸ್ಯೆ ಏನೆಲ್ಲ ಇದೆ ರಾಯಲ್ ರಾಯರಲ್ಲಿ ಹೇಳಿಕೊಂಡು ಅದೆಲ್ಲವೂ ಸಹ ನಿವಾರಣೆ ಆಗಲಿ. ಅಂದರೆ ಮಗು ಓದೋದಕ್ಕೆ ಹಠ ಮಾಡ್ತಾ ಇದೆಯಾ, ಓದೋದಕ್ಕೆ ಕೂರಲ್ವಾ, ಅಥವಾ ಓದೋದ್ರಲ್ಲಿ ಗಮನ ಇಲ್ವಾ, ಹೇಳಿದ ಮಾತು ಕೇಳ್ತಾ ಇಲ್ವಾ, ಓದಿದ್ದು ಸ್ಮರಣೆಯಲ್ಲಿ ನಿಲ್ತಿಲ್ವಾ, ಎಲ್ಲವನ್ನು ಹೇಳ್ಕೋಬೇಕು. ಹೇಳ್ಕೊಂಡು ಈ ಎಲ್ಲವನ್ನು ನಿವಾರಣೆ ಮಾಡಿ ಅಂತ ಕೇಳಿಕೊಂಡು ಮಂತ್ರಾಲಯದ ಅಕ್ಷತೆಯನ್ನು ಆ ಮಗುವಿನ ತಲೆಯ ಮೇಲೆ ಹಾಕಿ. ಆ ಮಗುವಿಗಾಗಿ ತಾಯಿಯಾದವರು ಒಂದು ಹೊತ್ತು ಉಪವಾಸ ಮಾಡಬೇಕು. ಇದು ಪ್ರತಿನಿತ್ಯ ಅಲ್ಲ, ಏಳು ಗುರುವಾರ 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 ಮಾತ್ರ ಮಾಡುವಂತಹ ವ್ರತ. ಗುರುವಾರದ ದಿನ ಹನ್ನೆರಡು ಗಂಟೆವರೆಗೂ ಅಮ್ಮ ಉಪವಾಸ ಇರಲಿ, ಮಕ್ಕಳು ಮಾಡಬಾರ್ದು. ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದು ಹನ್ನೆರಡು ಗಂಟೆಗೆ ಸರಿಯಾಗಿ ರಾಯರ ಮುಂದೆ ಒಂದು ಲೋಟ ನೀರಿನಲ್ಲಿ ಒಂದು ಎಲೆ ತುಳಸಿಯನ್ನು ಹಾಕಿಟ್ಟು ಹನ್ನೆರಡು ಗಂಟೆಗೆ ಎರಡು ಕಡ್ಡಿಯನ್ನು ಬೆಳಗಿ ಉಪವಾಸ ಬಿಡ್ತಾ ಇದ್ದೀನಿ ಅಂತ ಹೇಳಿ ಆ ನೀರನ್ನು ಮೊದಲು ಕುಡಿದು ಆಮೇಲೆ ಊಟವನ್ನು ಮಾಡ್ಕೊಳ್ಳಿ. ಏಳು ಗುರುವಾರ ಹೀಗೆ ಮಾಡ್ತಾ ಬನ್ನಿ. ಪ್ರತಿ ಗುರುವಾರನೂ ಸಹ ಸಂಜೆ ಮಠಕ್ಕೆ ಮಗುವನ್ನು ಕರ್ಕೊಂಡು ಹೋಗಿ, ಯಾಕೆಂದರೆ ಬೆಳಗ್ಗೆ ಎಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ಸ್ಕೂಲೆಲ್ಲ ಇರುತ್ತೆ. ಸೊ ಸಂಜೆ ಕರ್ಕೊಂಡು ಹೋಗ್ಬಿಟ್ಟು ಮಗು ಮತ್ತು ನೀವು ಇಬ್ಬರೂ ಸಹ ಮೂರು ಪ್ರದಕ್ಷಿಣೆಯನ್ನು ರಾಯರ ಬೃಂದಾವನದ ಸುತ್ತ ಹಾಕಿ. ಸಾಧ್ಯ ಆದರೆ ಆ ಮಗುವಿನ ಕೈಲಿ ಕೆಂಪು ಕಲ್ಲು ಸಕ್ಕರೆಯನ್ನು ಐದು ಜನಕ್ಕೆ ಕೊಡಿಸಿ. ಈ ಮಧ್ಯೆ ಅಂದರೆ ನೀವು ಏನು ಏಳು ಗುರುವಾರದ ವ್ರತ ಮಾಡ್ತಾ ಇರ್ತೀರಾ, ಆ ಮಧ್ಯೆ ತಾಯಿ ಶಾರದೆಯ ಸನ್ನಿಧಾನಕ್ಕೆ ಆ ಮಗುವನ್ನು ಕರೆದುಕೊಂಡು ಹೋಗ್ಬಿಟ್ಟು ಬನ್ನಿ. ಯಾಕೆ ಅಂದರೆ ವಿದ್ಯೆ ನೀಡುವಂತಹ ತಾಯಿ ಶಾರದೆ. ಹಾಗಾಗಿ ಅಲ್ಲಿ ಕರ್ಕೊಂಡೋಗಿ ಮಗುವಿನ ಕೈಲಿ ಬಿಳಿ ಕಲ್ಲು ಸಕ್ಕರೆ ಕೊಡಿಸಿ. ಬಿಳಿ ಬಣ್ಣದ ಏನು ಪ್ರಸಾದ ಆದರೂ ಪರವಾಗಿಲ್ಲ, ಅವಲಕ್ಕಿ ಆ ಥರದ್ದೆಲ್ಲ ಆಗಲ್ಲ ಮಾಡಲಿಕ್ಕೆ ಅನ್ನೋ ಬಿಳಿ ಕಲ್ಲು ಸಕ್ಕರೆನೂ ಕೊಟ್ಟರು ಸಾಕು. ದಿನಕ್ರಮೇಣವಾಗಿ ಮಗು ಚುರುಕಾಗ್ತಾ ಹೋಗುತ್ತೆ. ಕೆಲವು ಮಕ್ಕಳಿಗೆ I Q ಕಡಿಮೆ ಇರುತ್ತೆ, ಅಂತಂದರೆ ಬುದ್ಧಿಮಟ್ಟ ಕಡಿಮೆ ಇರುತ್ತೆ. ಮತ್ತು ಕೆಲವು ಮಕ್ಕಳಿಗೆ ಬಾಲಗ್ರಹದ ತೊಂದರೆ ಇರುತ್ತೆ. ಬಾಲಗ್ರಹದ ತೊಂದರೆ ಇದ್ದರೂ ಹಾಗೆ ಹೇಳಿದ ಮಾತು ಕೇಳಲ್ಲ, ಓದಲ್ಲ, ಚಂಡಿ ಮಾಡುವಂತಹದ್ದು, ನಾವೇನು ಹೇಳಿದ್ರು ಅದಕ್ಕೆ ಎಲ್ಲವೂ ವಿರುದ್ಧ ಆ ಮಕ್ಕಳು. ಸ್ವಲ್ಪ ಅದು ಕಳೆಯೋವರೆಗೂ ಹಾಗಾಡ್ತಾರೆ. ಹೊಡೆಯೋದು ಬಡಿಯೋದು ಮಾಡೋದ್ರಿಂದ ಮಕ್ಕಳಿಗೆ ವಿದ್ಯೆ ಬರೋದಿಲ್ಲ. ಕ್ರಮೇಣ ಪರಿಶ್ರಮವನ್ನು ನಾವು ಸಹ ಮಕ್ಕಳೊಟ್ಟಿಗೆ ಹಾಕ್ತಾ ಹೋಗಬೇಕು. ಅವರನ್ನು ಕೂರಿಸ್ಕೊಂಡು ಅವ್ರಿಗೆ ಓದಿ ಬರೆಯೋದು ಎಲ್ಲವನ್ನು ಸಹ ಹೇಳ್ಕೊಟ್ಕೊಂಡು ತಿದ್ದುತ್ತಾ ಹೋಗಬೇಕು. ಕ್ರಮೇಣವಾಗಿ ರಾಯರ ಅನುಗ್ರಹವೂ ಒಟ್ಟಿಗೆ ಸೇರಿ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾಯರು ಖಂಡಿತ ಮಕ್ಕಳು ಕೈ ಬಿಡೋದಿಲ್ಲ. ಮಕ್ಕಳು ಅಂತಂದರೆ ರಾಯರಿಗೆ ಬಹಳ ಪ್ರೀತಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಲ್ರಿಗೂ ನಮಸ್ಕಾರ. ರಾಯರು ಒಳ್ಳೇದು ಮಾಡಲಿ.